ಮೇಲೆ ಯುದ್ಧವನ್ನ ನಿಲ್ಲಿಸದ ರಷ್ಯಾ ನಡೆ ವಿರುದ್ಧವಾಗಿ ನ್ಯಾಟೋ ಕಿಡಿಕಾರ್ತಾ ಇದೆ. ಇಲ್ಲಿ ರಷ್ಯಾ ಜೊತೆ ನ್ಯಾಟೋ ಅಂದರೆ ಬ್ಯಾಕ್ಡ್ ಬೈ ಅಮೆರಿಕ ಅನ್ನೋದನ್ನು ಬಿಡಿಸಿ ಹೇಳಬೇಕಾಗಿಲ್ಲ. ಅಮೆರಿಕದ ಬೆಂಬಲ ಇಲ್ಲದೆ ಯುಕ್ರೇನ್ ಕೂಡ ಇಲ್ಲಿವರೆಗೆ ರಷ್ಯಾ ಮೇಲೆ ಯುದ್ಧ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಂಥ ನ್ಯಾಟೋ ಇದೀಗ ಯುಕ್ರೇನ್ ಮೇಲೆ ಯುದ್ಧ ನಿಲ್ಲಿಸ್ತಾ ಇಲ್ವಲ್ಲ ರಷ್ಯಾ, ಇದರ ವಿರುದ್ಧ ಕಿಡಿಕಾರಿದೆ. ಈ ಒಂದು ಉಕ್ರೇನ್ನ ಹೊಡೆತವನ್ನು ರಷ್ಯಾ ತಡೆದುಕೊಳ್ಳಬಹುದೇನೋ, ಇಡೀ ನ್ಯಾಟೋದ ಎಲ್ಲ ರಾಷ್ಟ್ರಗಳು ನಾಳೆ ದಿನ ಧುಮುಕಕ್ಕೆ ನೇರವಾಗಿ ಧುಮುಕಿದ್ರೆ ಕತೆ ಬೇರೆ ಆಗಬಹುದು ಅಂತ ರಷ್ಯಾ ಜೊತೆಲಿ ಯಾರೆಲ್ಲ ವ್ಯಾಪಾರ ಮಾಡ್ತಾ ಇದ್ದಾರೋ ಅಂಥ ದೇಶಗಳಿಗೆ ವಾರ್ನಿಂಗ್ ಕೊಡ್ತಾ ಇದೆ ನೇಟೋ. ಭಾರತ, ಚೀನಾ, ಬ್ರೆಜಿಲ್ಗೆ ಎಚ್ಚರಿಕೆ ಕೊಟ್ಟಿದೆ ನ್ಯಾಟೋ ಪಡೆ. ಉಕ್ರೇನ್ ಜೊತೆ ರಷ್ಯಾ ಶಾಂತಿ ಒಪ್ಪಂದ ಮಾಡಿಕೊಳ್ಬೇಕು ಅಂತ ಹೇಳಿ, ಇಲ್ಲದೇ ಇದ್ರೆ ನೀವು ಪರಿಣಾಮವನ್ನು ಫೇಸ್ ಮಾಡಬೇಕಾಗತ್ತೆ. ನ್ಯಾಟೋ ಪ್ರಧಾನ ಕಾರ್ಯದರ್ಶಿ markrutte ಎಚ್ಚರಿಕೆ ಕೊಟ್ಟಿದ್ದಾರೆ. ಮೂರೂ ದೇಶಗಳು ರಷ್ಯಾ ಜೊತೆ ಒಳ್ಳೆ ಸಂಬಂಧವನ್ನು ಹೊಂದಿವೆ. ರಷ್ಯಾ ಜೊತೆ ಪೆಟ್ರೋಲ್ ಖರೀದಿ, ವ್ಯಾಪಾರ ವಹಿವಾಟನ್ನು ಮಾಡ್ತಾ ಇವೆ. ಯುಕ್ರೇನ್ ವಿಚಾರದಲ್ಲಿ ರಷ್ಯಾದಿಂದ ಸೂಕ್ತ ಸ್ಪಂದನೆ ಸಿಗ್ತಾ ಇಲ್ಲ. ಉಕ್ರೇನ್ ಜೊತೆ ಶಾಂತಿ ಮಾತುಕತೆ ನಡೆಸಬೇಕು, ರಷ್ಯಾಗೆ ತಿಳಿ ಹೇಳಿ, ಅಧ್ಯಕ್ಷ ಪುಟಿನ್ಗೆ ಮಾತಾಡಿ ಅಂಥೇಳಿ ಮೂರು ದೇಶಗಳಿಗೆ ನೇಟೋ ರಾಷ್ಟ್ರಗಳು ಮನವಿಯನ್ನು ಮಾಡಿಕೊಂಡಿವೆ. ಈ ಮೂರು ದೇಶಗಳಲ್ಲಿ ಭಾರತ ಒಂದು, ಚೀನಾ ಕೂಡ ಇದೆ, brazil ಕೂಡ ಇದೆ. ಈ ಮೂರು ದೇಶಗಳಿಗೆ ನೇಟೋ ಇದೀಗ ಎಚ್ಚರಿಕೆಯನ್ನು ಕೊಟ್ಟಿದೆ.
Massively Ukraine with weapons out of uh, the U S, not just air defense, also missiles, also ammunition paid for by the Europeans. And secondly, that President Trump said basically, um, if Russia is not serious about peace talks, within fifty days he will slam secondary sanctions on countries like India, China and Brazil. So my encouragement to these three countries particularly is, if you live now in Beijing or in Delhi, or you are the president of Brazil, you might want to take a look into this, because